ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ತುಂಬ ದಿನಗಳ ನಂತರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣಾಂತರದಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತಿನ ಇವತ್ತು ನಾನು ರೀಡಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವಾಗ ಕಾರ್ತಿಕ ಮಾಸ ನಡೀತಾ ಇದೆ. ಈ ಕಾರ್ತಿಕ ಮಾಸದಲ್ಲಿ ನಿಮಗೆ ಯೂನಿವರ್ಸ್ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ ಮತ್ತು ನೀವು ನಂಬಿರುವಂತಹ ದೇವರಾಗಿರ್ಬೋದು ಅಥವಾ ಗುರುಗಳಾಗಿರ್ಬೋದು ನಿಮಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತಿನ ರೀಡಿಂಗ್ ನೋಡೋಣ. ನನಗೆ ಸಪೋರ್ಟ್ ಮಾಡುವಂತಹ ಪ್ರತಿಯೊಬ್ಬರಿಗೂ ಸಹಿತ ನಾನು ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. Thank you, thank you tarot, thank you so much. ಯಾವ ಸಂದೇಶ ಕೊಡಲು ಅಂದರೆ ನೀವು ನಂಬಿರುವಂತಹ ದೇವರು ಅಥವಾ ಗುರುಗಳು ನಿಮಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿತ್ತು. ಮತ್ತು thank you, thank you tarot. Okay, the hero Hierophant, Nine of Swords, Page of Cups ಮತ್ತು ನೈನ್ ಆಫ್ ವಾಂಡ್ಸ್, ಜಡ್ಜ್ಮೆಂಟ್, ಇಲ್ಲಿ Three of Wands, nice card. ಇಲ್ಲಿ ಯೂನಿವರ್ಸ್ ಮತ್ತು ನೀವು ನಂಬಿರುವಂತಹ ದೇವರು ಹೇಳ್ತಾ ಇದ್ದಾರೆ, ಏನಪ್ಪ ಇಲ್ಲಿವರೆಗೂ ನೀವು ಏನೆಲ್ಲ ಸ್ಟ್ರಗಲ್ ಪಟ್ಕೊತ ಬಂದ್ರಿ, ಕಷ್ಟ ಪಟ್ಕೊತ ಬಂದ್ರಿ ಅಂದರೆ ನೀವು ಏನಾದರೂ ಅಚೀವ್ ಮಾಡಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರಿ, ಅದು ಯಾವುದು ಕೆಲಸ ನಿಮ್ಮಲ್ಲಿ ಆಗಿರಲಿಲ್ಲ. ಯೂನಿವರ್ಸಲ್ಲಿ ನೀವು ತುಂಬಾ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಬಟ್ ಆದರೂ ನಿಮ್ಮ ಸಂಕಷ್ಟ ಪರಿಹಾರ ಆಗಿಲ್ಲ. ಅಂದರೆ ನಿಮ್ಮ ಜೀವನದಲ್ಲಿ ಈಗ ನಡೀತಾ ಇರೋದು ಒಂದು ಕರ್ಮ, ಅಂದರೆ ನೀವು ಮಾಡಿರುವಂತಹ ಕರ್ಮ. ಆ ಕರ್ಮಕ್ಕೆ ನಿಮಗೆ ನಿಮಗೆ ಅದು ಆ ಕರ್ಮ ಬಗೆಹರಿಯದೆ ನಿಮಗೆ ಯಾವ ಕೆಲಸನೂ ಆಗದೇ ಇರಬಹುದು ಅಥವಾ ಜೀವನದಲ್ಲಿ ನೆಮ್ಮದಿ ಇಲ್ಲದೆ ಇರಬಹುದು. ಯಾರಾದರೂ ನಿಮಗೆ ಗೈಡೆನ್ಸ್ ಬೇಕು, ನನಗೆ ಈ ಥರ ನನ್ನ ಲೈಫಲ್ಲಿ ಇಷ್ಟು ಸ್ಟ್ರಗಲ್ ಪಡ್ತಾ ಇದ್ದೀನಿ, ಅದಕ್ಕೆ ಒಬ್ಬರ ಗೈಡೆನ್ಸ್ ಬೇಕು, ಅಂದರೆ ಒಬ್ಬರ ಸಲಹೆ ಬೇಕು, ನಾನು ಏನು ಮಾಡಿದರೆ ಸರಿ ಹೋಗುತ್ತೆ, ಇದು ಯಾವ ರೀತಿ ನನಗೆ ಒಳ್ಳೆಯದಾಗುತ್ತೆ, ಯಾವ ದಾರಿಲಿ ಹೋಗಬೇಕು, ಏನು ಮಾಡೋದು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಕೂತಿರಬಹುದು. ಅಥವಾ ನೀವು ಏನೇ ಒಂದು ಮಾಡಿದರೂ ಸಹಿತ ಅದಕ್ಕೆ ನಿಮಗೆ ಪರಿಹಾರ ಸಿಗದೇ ಇರಬಹುದು. ತುಂಬಾ ಸ್ಟ್ರಗಲ್ ಪಡ್ತಾ ಇದ್ದೀರಾ, ತುಂಬಾ ಅಚೀವ್ ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಎಲ್ಲ ಕೆಲಸಗಳನ್ನು ನೀವು ಅಂದ್ಕೊಂಡ ರೀತಿಯೇ ನೀವು ಮಾಡ್ತಾ ಇದ್ದೀರಾ, ಬಟ್ ಅದು ಸಕ್ಸಸ್ ಆಗ್ತಾಯಿಲ್ಲ. ಯಾಕೆ ಸಕ್ಸಸ್ ಆಗ್ತಾಯಿಲ್ಲ ಅಂತ ಹೇಳಿ ತುಂಬಾ ಯೋಚನೆಯಲ್ಲಿರಬಹುದು, ಯೋಚನೆ ಮಾಡ್ತಾ ಇರ್ಬೋದು. ಏಕೆಂದರೆ ಇಲ್ಲಿ ಇಲ್ಲಿ ಕಾರ್ಡ್ ಬಂದಿರೋದೇ ಹ್ಯಾರೋಪೆಂಟ್, ಅಂದರೆ ಯೂನಿವರ್ಸಲ್ಲಿ ಕನೆಕ್ಟ್ ಆಗಿದ್ದೀರಾ ನೀವು. ತುಂಬಾ ಯೂನಿವರ್ಸಲ್ಲಿ ಕನೆಕ್ಟ್ ಆಗಿರುವಂತಹ ವ್ಯಕ್ತಿಗಳು ಈ ವಿಡಿಯೋ ನೋಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಯೂನಿವರ್ಸ್ ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದೆ, ನೀವು ಯಾವ ರೀತಿ ನೀವು ನಿಮ್ಮ ಜೀವನದಲ್ಲಿ ಸ್ಟ್ರಗಲ್ ಪಡ್ತಾ ಇದ್ದೀರಾ, ಆ ಸ್ಟ್ರಗಲ್ಲಿಗೆ ಒಂದು ಪರಿಹಾರ ಅನ್ನೋದು ಯೂನಿವರ್ಸ್ ನಿಮಗೆ ತಂದುಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಯಾವುದರಲ್ಲಿ ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಿ ಸಮಸ್ಯೆ ಅನುಭವಿಸ್ತಾ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ತೊಂದರೆ ಅನುಭವಿಸ್ತಾ ಇರ್ಬೋದು, ಫೈನಾನ್ಷಿಯಲಿ ನಿಮಗೆ ತೊಂದರೆ ಆಗ್ತಾ ಇರ್ಬೋದು, ಅಥವಾ ನೀವು ಏನೇ ಒಂದು ಜಾಬಲ್ಲಿ ನೀವು ಪ್ರಮೋಷನ್ ಆಗಿರ್ಬೋದು, ಅಥವಾ ಹೊಸದಾಗಿ ನೀವು ಜಾಬ್ ಹುಡುಕ್ತಾ ಇರ್ಬೋದು, ಅಥವಾ ನೀವು ಏನೇ ಒಂದು ಕೆಲಸ ಮಾಡ್ತಿರ್ಬೋದು, ಅಥವಾ ಆಧ್ಯಾತ್ಮಿಕವಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ ಆಧ್ಯಾತ್ಮಿಕದಲ್ಲಿ ನಿಮಗೆ ಯಾವುದೇ ಸಕ್ಸಸ್ ಕಾಣ್ತಾ ಕಾಣ್ದೇ ಇರ್ಬೋದು. ಅಂದರೆ ನೀವು ಏನು ಮಾಡಿದರೆ ಸರಿ ಇರುತ್ತೆ, ಏನು ಮಾಡಿದರೆ ಸರಿ ಹೋಗುತ್ತೆ ಅನ್ನೋದರ ಗೊಂದಲದಲ್ಲಿರ್ಬೋದು. ಕೆಲಸ ಮಾಡಲ ಅಥವಾ ಇದು ಫೈನಾನ್ಷಿಯಲಿ ನನಗೆ ನಾವು ಇಂಡಿಪೆಂಡೆಂಟ್ ಆಗಿರ್ತೀವ, ಅಥವಾ ನಮ್ಮ ಕೆಲಸದಲ್ಲಿ ಇದು ಇದು ಸರಿಯಾಗುತ್ತಾ ಅಥವಾ ಇದು ಸರಿಯಾಗಲ್ವ, ಅಂದರೆ ಒಂದು ಗೈಡೆನ್ಸ್, ನಿಮಗೆ ಸಲಹೆ ಕೊಡುವಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬೇಕಾಗಿರ್ತಾರೆ. ಆದರೆ ಆ ಸಲಹೆಗೆ ನೀವು ಹುಡುಕ್ತಾ ಇದ್ದೀರ, ಬಟ್ ನೀವು ನಿಮ್ಮ ಎದುರಿಗೆ ನಿಮ್ಮ ಜೊತೆಗೆ ಇರುವಂತಹ ಯೂನಿವರ್ಸ್ ಅದನ್ನು ನೀವು ನೋಡ್ತಾ ಇಲ್ಲ. ಅಂದರೆ ಇಲ್ಲಿ ಯಾರಾದರೂ ತಾಯಿ ಆಗಬೇಕು ಅಂತ ಹೇಳಿ ಏನಾದರೂ ನೀವು ಇದು ಮಾಡ್ತಾಯಿದ್ರೆ, ಅಂದರೆ ಮ್ಯಾನಿಫೆಸ್ಟ್ ಮಾಡಿರ್ಬೋದು, ಅಥವಾ ತಾಯಿ ಆಗಬೇಕು ಅಂತ ಹೇಳಿ ಬಯಕೆ ಪಡ್ತಿರ್ಬೋದು, ಅದಕ್ಕೂ ಸಹಿತ ಯೂನಿವರ್ಸ್ ಏನು ಮಾಡ್ತಾಯಿದ್ದಾರೆ, ನಿಮ್ಮ ಜೊತೆ ಇದ್ದಾರೆ, ಅದಕ್ಕೂ ಸಹಿತ ನಿಮಗೆ ಸಕ್ಸಸ್ ಅನ್ನೋದನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಫೈನಾನ್ಷಿಯಲಿ ಎಷ್ಟು ಸ್ಟ್ರಗಲ್ ಪಡ್ತಾ ಇದ್ರಿ, ಅದಕ್ಕೂ ಸಹಿತ ಯೂನಿವರ್ಸ್ ನಿಮ್ಮ ಜೊತೆ ನಿಂತಿದ್ದಾರೆ. ಅಂದರೆ ನೀವು ಆಧ್ಯಾತ್ಮಿಕದಲ್ಲಿ ತುಂಬಾ ಎತ್ತರಕ್ಕೆ ಬೆಳಿಬೇಕು ಅಂತ ಹೇಳಿ ನೀವು ಪ್ರಯತ್ನ ಮಾಡ್ತಿರ್ಬೋದು, ಅದು ಸಹಿತ ನಿಮ್ಮ ಜೊತೆ ಸಕ್ಸಸ್ ಕಾಣುತ್ತೆ. ಬಟ್ ಏನಪ್ಪ ಇಲ್ಲಿ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯ ಅಂದರೆ ಗುರು ಆಗಿರ್ಬೋದು, ದೇವರಾಗಿರ್ಬೋದು, ಅಥವಾ ತಾಯಿ ಆಗಿರ್ಬೋದು, ಅಥವಾ ನಿಮಗೆ ಹೇಳುವಂತಹ ವ್ಯಕ್ತಿ, ಅಂದರೆ ನಿಮಗೆ ಸಲಹೆ, ನೀವು ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳುವಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಇರಬಹುದು, ಅಥವಾ ನೀವು ನಂಬಿರುವಂತಹ ದೇವರು ನಿಮಗೆ ಸಲಹೆಯನ್ನು ಕೊಡ್ತಾ ಇರ್ಬೋದು. ನೀವು ಇಷ್ಟು ದಿನದಲ್ಲಿ ಯಾವ ಸ್ಟ್ರಗಲ್ ಪಡ್ತಾ ಇದ್ರಿ, ಯಾವ ವಿಚಾರಕ್ಕೆ ನೀವು ನೋವು ಪಡ್ತಾ ಇದ್ರಿ, ಯಾವ ವಿಚಾರದಕ್ಕೆ ನೀವು ನೀವು ಮ್ಯಾನಿಫೆಸ್ಟ್ ಮಾಡಿದ್ರಿ, ಯೂನಿವರ್ಸ್ ಕನೆಕ್ಟ್ ಆಗಬೇಕು ಅಂತ ಹೇಳಿ ನೀವು ಮೆಡಿಟೇಷನ್ ಮಾಡ್ತಿರ್ಬೋದು, ಆಧ್ಯಾತ್ಮಿಕ ಜೀವನದಲ್ಲಿ ಅಂದರೆ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿ ನೀವು ಹೋಗ್ತಾ ಇರ್ಬೋದು. ನಿಮ್ಮಲ್ಲಿ ಸಿಟ್ಟು, ಕೋಪ, ನಿಮ್ಮಲ್ಲಿರುವಂಥ ಅಹಂಕಾರ ಅದನ್ನೆಲ್ಲ ಒಂದು ಬದಿಗಿಟ್ಟು ನಿಮ್ಮ ಜೀವನವನ್ನು ನಾನು ರೂಪಿಸ್ಕೋಬೇಕು ಅಂತ ಹೇಳಿ ಏನು ನೀವು ಹೋಗ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರುತ್ತೆ. ಆದರೆ ಇಲ್ಲಿ ಏನಾಗಿದೆಪ್ಪ ಅಂತ ಹೇಳಿದರೆ, ನೀವು ಅದನ್ನು ಕಣ್ಬಿಟ್ಟು ನೋಡುವಂತಹ ವ್ಯಕ್ತಿತ್ವನ ಅಂದರೆ ಮನಸ್ಥಿತಿನ ತಗೋಬೇಕು. ಏಕೆಂದರೆ ಯೂನಿವರ್ಸ್ ಇಲ್ಲಿ ನಾನು ಹೇಳಿದೆ, ಅಸ್ಟ್ರಾಲಜಿ ಆಗಿರ್ಬೋದು, ನ್ಯೂಮರಾಲಜಿ ಆಗಿರ್ಬೋದು, ಅಥವಾ ಆಧ್ಯಾತ್ಮಿಕವಾಗಿ ಮೆಡಿಟೇಷನ್ ಮಾಡ್ತಿರ್ಬೋದು, ಅಥವಾ ಬೇರೆ ಏನೋ ನೀವು ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಪರಿವರ್ತನೆ ಆಗಬೇಕು, ಅಥವಾ ನನ್ನ ಜೀವನವನ್ನು ಒಂದು ಸುಂದರವಾಗಿ ಕಟ್ಕೋಬೇಕು ಅಂತ ಹೇಳಿ ನೀವು ಏನು ಪ್ರಯತ್ನ ಮಾಡ್ತಾ ಇದ್ದೀರಾ, ಆ ಪ್ರಯತ್ನನ ನೀವು ನಿಮ್ಮ ಮನಸ್ಸಲ್ಲಿ ಹೇಳ್ಕೋತಾ ಇದ್ದೀರಾ ಹೊರತು ಅದನ್ನು ಕಣ್ಬಿಟ್ಟು ನೋಡ್ತಾ ಇಲ್ಲ. ಕಣ್ಬಿಟ್ರೆ ನಿಮಗೆ ಹೊರಗಿನ ಪ್ರಪಂಚದಲ್ಲಿ ಜಗತ್ತು ಸುಂದರವಾಗಿದೆ. ಆದರೆ ನೀವು ನೋಡುವಂತಹ ರೀತಿ, ನೀವು ನೋಡುವಂತಹ ದೃಷ್ಟಿ, ನೀವು ನೋಡುವಂತಹ ಮನಸ್ಥಿತಿನ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಲೈಫ್ ತುಂಬಾ ಬ್ರೈಟ್ ಆಗಿದೆ, ತುಂಬ ಚೆನ್ನಾಗಿದೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಈಗ ಮೆಡಿಟೇಷನ್ ಮಾಡ್ತಾ ಇದ್ದೀರಪ್ಪ ಅಂದರೆ ನಾವು ಯಾವ ರೀತಿ ಇರಬೇಕಪ್ಪ ಅಂದರೆ, ಮೆಡಿಟೇಷನ್ ಮಾಡುವಂತಹ ವ್ಯಕ್ತಿಗಳು ಆಧ್ಯಾತ್ಮಿಕ ವ್ಯಕ್ತಿಗಳಾಗಿದ್ದರೆ ನಾವು ನಮ್ಮ ಮನಸ್ಸನ್ನು ಗೊಂದಲಕ್ಕೆ ಹಾಕ್ಕೋಬಾರ್ದು. ಅಂದರೆ ನಾವು ನಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಂಡು ನಾವು ಪಾಸಿಟಿವ್ ಆಗಿದ್ವಿ ಅಂದರೆ ನಮ್ಮ ಲೈಫನ್ನು ಯೂನಿವರ್ಸೇ ನಮ್ಮನ್ನು ನಮಗೆ ಒಂದು ದಾರಿ ತೋರಿಸುತ್ತೆ, ಆ ದಾರಿನ ಕಂಡುಕೊಳ್ಳುವಂತಹ ಇದನ್ನು ತೋರಿಸುತ್ತೆ. ಫೈನಾನ್ಷಿಯಲಿ ಆಗಿರ್ಬೋದು, ನೀವು ಏನಾದರೂ ಫೈನಾನ್ಷಿಯಲಿ ಯಾರ್ದಾರು ಪಾರ್ಟ್ನರ್ ಜೊತೆಗೆ ಏನಾದರೂ ಲಾಸ್ ಮಾಡ್ಕೊಳ್ಳುವಂಥ ಇದು ಇರ್ಬೋದು, ಅದನ್ನೆಲ್ಲ ನೀವು ತಾಳೆ ಹಾಕಬೇಕು, ತಾಳೆ ಹಾಕಿ ನೀವು ಮುಂದೆ ಹೋಗಬೇಕು. ಹಾಗಿದ್ದರೆ ನಿಮಗೆ ಸಕ್ಸಸ್ ಇದೆ. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಹಠ, ಕೋಪ, ಸಿಟ್ಟು ಎಲ್ಲ ಬಿಟ್ಟು ನೀವು ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿರಬೇಕು ಅಂದರೆ ನೀವು ಆ ಕೋಪನ ಬಿಡಬೇಕು, ನೀವು ನೋಡುವಂಥ ದೃಷ್ಟಿ ಚೇಂಜ್ ಆಗಬೇಕು, ನಿಮ್ಮ ಮನಸ್ಥಿತಿ ಚೇಂಜ್ ಆಗಬೇಕು. ಹೀಗೆ ನೀವು ಯಾವ ರೀತಿಲಿ ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ನೀವು ನೋಡುವಂಥ ರೀತಿ ನೀವು ಹೇಗಿರುತ್ತೋ ಅನ್ನೋದ್ರ ಮೇಲೆ ಇಲ್ಲಿ ನಿಮಗೆ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡುತ್ತೆ ಸಪೋರ್ಟ್ ಮಾಡುತ್ತೆ. ಇಲ್ಲಿ ಇಲ್ಲಿ ಅಷ್ಟೇ ನೀವು ಕ್ಯಾಶುವಲ್ ಯಾವ ರೀತಿ ಅಂದರೆ ಮನುಷ್ಯ ಒಂದು ಚಿಕ್ಕ ಮಗು ಥರ ಯೋಚನೆ ಮಾಡೋದು. ಅಂದರೆ ಒಂದು ಬಾವಿಯೊಳಗೆ ಅಂದರೆ ಒಂದು ಕಪ್ಪೊಳಗೆ ಮೀನು ಹಾಕಿದಂಗೆ ಇಲ್ಲಿ ಹಾಕಿದೆ ನೋಡು, ಅದು ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಒದ್ದಾಡ್ತಾ ಅದನ್ನು ಅದು ಜೀವ ಕಾಪಾಡ್ಕೊಳ್ಳೋಕ್ಕೆ ಯಾವ ರೀತಿ ಹರಸಾಹಸ ಪಡುತ್ತೆ ಆ ಥರ ನಾವು ಈಗ ಅದೇ ಥರನೇ ಯೋಚನೆ ಮಾಡ್ತೀವಿ. ಈಗ ಒಂದು ಒಂದು ಕಡೆ ಚೈಲ್ಡಿಶ್ ಆಗಿ ಯೋಚನೆ ಮಾಡ್ತೀವಿ, ಒಂಥರ ಒಂದು ಕಡೆ ಆಲ್ರೆಡಿ ನಾವು ಮೆಚೂರಾಗಿ ಯೋಚನೆ ಮಾಡ್ತೀವಿ. ಈ ಥರ ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಸಕ್ಸಸ್ ಎಲ್ಲ ರೀತಿಯಿಂದನೂ ಇರುತ್ತೆ. ಬಟ್ ನಾವು ಹೋಗುವ ದಾರಿಯಲ್ಲಿ up and up and downs ಇದ್ದೇ ಇರುತ್ತೆ ಅಲ್ವಾ. ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಲ್ವಾ. ನಾವೀಗ ನಮ್ಮ ಮನಸ್ಥಿತಿ, ನಮ್ಮ ಮನಸ್ಸು ಕಂಟ್ರೋಲ್ ಆಗಿತ್ತು ಅಂದರೆ ನಾವು ಯಾವ ರೀತಿ ಒಂದು ಮುಷ್ಟಿಯಲ್ಲಿ ನಮ್ಮ ಹಿಡಿತವನ್ನು ಇಟ್ಕೋತೀವಿ, ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ತೀವಿ, ಆ ರೀತಿ ನಮ್ಮ ಲೈಫು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಏನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನೀವು ನಂಬಿರುವಂತಹ ದೇವರು, ಗುರುಗಳು ನಿಮ್ಮ ಜೊತೆನೇ ಇದ್ದು ನಿಮಗೆ ಸಿಂಬಲ್ಸ್ನ ಕೊಡ್ತಾ ಇದ್ದಾರೆ. ಯಾವ ರೀತಿ ಸಿಂಬಲ್ಸ್ ಕೊಡ್ತಾ ಇದ್ದಾರೆ ನೀವು ಕಣ್ಬಿಟ್ಟು ನೋಡಬೇಕಷ್ಟೇ. ಅವರು ಯಾವ ರೀತಿ ನಮಗೆ ದಾರಿ ತೋರಿಸ್ತಾ ಇದ್ದಾರೆ. ಅವರು ಯೂನಿವರ್ಸ್ ನಂಬರ್ ಮುಖಾಂತರ ತೋರಿಸ್ತಿರ್ಬೋದು, ಅಥವಾ ದೇವರು ಯಾವುದೋ ಒಂದು ಗುರುಗಳಿಂದ ನಿಮಗೆ ಸಲಹೆ ಹೇಳಿಸ್ತಿರ್ಬೋದು, ಅಥವಾ ಮನೇಲೇ ಯಾರೋ ನಿಮಗೆ ಇದೆಲ್ಲ ಹೀಗೆ ಮಾಡು ಅಂತ ಹೇಳ್ತಾ ಇರ್ಬೋದು, ಅಥವಾ ನೀವು ಫೈನಾನ್ಷಿಯಲಿ ಯಾರಿಗಾದರೂ ನೀವು ಅಮೌಂಟ್ ಹಾಕ್ತಾಯಿದ್ರೆ, ಅಂದರೆ ಹಣ ಹಾಕ್ತಾಯಿದ್ರೆ, ಅಥವಾ ಪಾರ್ಟ್ನರ್ ಆಗಿ ಮಾಡ್ತಾಯಿದ್ರೆ ಅಂದರೆ ಇದು ಬೇಡ ಇದು ಮಾಡು ಅಂತ ಹೇಳಿ ನಿಮ್ಮ ಮನೇಲಿ ಯಾರಾದರೂ ಹೇಳ್ತಾ ಇರ್ಬೋದು, ಅಥವಾ ನೀವು ನಂಬಿರುವಂತಹ ದೇವ್ರ ಹತ್ರ ಏನಾದರೂ ನೀವು ಹೋಗಿದ್ರಿ, ಅಥವಾ ದೇವ್ರ ಹತ್ರ ಏನಾದರೂ ಕೇಳ್ಕೊಂಡಿದ್ರೆ, ಅಥವಾ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅಂದರೆ ನಿಮಗೆ ಅದು ಯೂನಿವರ್ಸ್ ನಿಮಗೆ ಸಂದೇಶ ಕೊಡ್ತಾ ಇರುತ್ತೆ. ಯಾವ ರೀತಿ ನೀವು ಹೋದರೆ ಸರಿ ಇರುತ್ತೆ, ಯಾವ ರೀತಿ ನೀವು ಹೋಗದೇ ಇದ್ದರೆ ಸರಿ ಇರುತ್ತೆ, ನೀ ಈ ದಾರಿಲೇ ಹೋಗು, ನೀ ಈ ದಾರಿಲೇ ಬಿಡು ಅಂತ ಹೇಳಿ ನಿಮ್ಮ ಮನಸ್ಸು ನಿಮಗೆ ಹೇಳ್ತಾ ಇರುತ್ತೆ. ಪ್ರೀತಿಯಿಂದ ನೀವು ಏನು ನಿಮ್ಮ ಮನಸ್ಸನ್ನು ಪ್ರೀತಿಯಿಂದ ನೀವು ಕಣ್ಣು ಮುಚ್ಕೊಂಡು ನಿಮ್ಮಲ್ಲಿರುವಂತಹ ಮನಸ್ಸರ ಜೊತೆ ನೀವು ಮಾತಾಡಿದರೆ ಅಂದರೆ ನೀವು ಯಾವ ದಾರಿ ಹೋಗಬೇಕು, ಯಾವ ದಾರಿ ಹೋಗಬಾರ್ದು ಅನ್ನೋದನ್ನು ಅದೇ ನಿಮಗೆ ತೋರಿಸ್ಕೊಡುತ್ತೆ. ಆ ರೀತಿ ನೀವು ಇದು ಮಾಡಿದರೆ ಅಂದರೆ ನಿಮ್ಮ ಗುರಿನ ಆದಷ್ಟು ಬೇಗ ತಲುಪುತ್ತೀರಾ. ಇಲ್ಲಿ ನೈ ನೈನ್ ಆಫ್ ವಾಂಡ್ಸ್ ಬಂದಿದೆ. ಅಂದರೆ ನಿಮ್ಮ ಎಲ್ಲ ಕೆಲಸಗಳು ನೀವು ಸ್ಟೆಬಲ್ ಆಗಿ ನಿಂತಿದ್ದೀರಾ, ಅಂದರೆ ನಿಮ್ಮ ಗುರಿ ತಲುಪೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀರಾ. ನೀವು ಇಲ್ಲಿ ಯಾವ ರೀತಿ ಅಂದರೆ ನೀವು ಆಲ್ರೆಡಿ ಆ ಕೆಲಸದ ಬಗ್ಗೆ ಆಗಿರ್ಬೋದು, ಆ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನೀವು ಮಾಡುವಂತಹ ಎಲ್ಲ ಯೋಚನೆಯಲ್ಲೂ ಯಾವುದೇ ಒಂದು ನೀವು ಮಾ ಕೆಲಸ ಮಾಡ್ತಾಯಿದ್ರೆ ನೀವು ಸ್ಟೆಬಲಾಗಿ ನಿಂತಿದ್ದೀರ. ಈಗ ಮನೆ ಕಟ್ತಾ ಇದ್ದೀರಾ, ಮನೆ ಕಟ್ಟೋಕ್ಕೆ ಏನೇನು ಬೇಕಿದೆ ಅದು ಎಲ್ಲದೂ ರೆಡಿ ಮಾಡ್ಕೊಂಡಿದ್ದೀರಾ. ಏನಪ್ಪ ಈಗ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಈಗ ನಮಗೆ ಕೆಲಸ ಸಿಕ್ಕಿದೆ, ಆ ಕೆಲಸದಲ್ಲಿ ನೀವು ಇನ್ನೂ ಹೆಚ್ಚು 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 ಎಕ್ಸ್ಪೀರಿಯನ್ಸ್ ಹೋಗ್ತಾ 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 ನಿಮಗೆ ಅನುಭವ ಹೆಚ್ಚಾಗುತ್ತೆ. ಈ ರೀತಿ ಅಂದರೆ ನಿಮ್ಮ ಫೈನಾನ್ಷಿಯಲ್ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ನಿಮಗೆ ತೊಂದರೆ ಆಗಿರುತ್ತೆ, ಅಥವಾ ಜಗಳ ಮಾಡ್ಕೊಂಡಿರ್ತೀವಿ, ಅಥವಾ ಅವ್ರ ಜೊತೆ ನಾವು ಮಾತಾಡೋಲ್ಲ, ನಮ್ಮ ಜೊತೆ ಅವ್ರು ಮಾತಾಡೋಲ್ಲ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಅದನ್ನು ನಾವು ಎಷ್ಟು ತಾಳ್ಮೆಯಿಂದ ನಾವು ಅದನ್ನು ಬಗೆಹರಿಸ್ಕೊತೀವಿ ಅಷ್ಟೇ ಚೆನ್ನಾಗಿ ಬಗೆಹರಿಯುತ್ತೆ. ನಿಮ್ಮ ಯಾವುದೇ ಕೆಲಸ ಈಗ ಆಗಬೇಕಾಗಿತ್ತು ಅಂತ ನೀವೇನಾದರೂ ಅಂದ್ಕೊಂಡಿದ್ರಿ ಅಂದರೆ ಅದು ಸಹಿತ ನಿಮ್ಮ ಜೀವನದಲ್ಲಿ ಸಕ್ಸಸ್ ಕಾಣ್ತಾ ಇದೆ. ನೀವು ಇಷ್ಟು ದಿನ ಇಷ್ಟು ಕಷ್ಟಪಟ್ಟು ನೀವು ಸ್ಟೆಬಲ್ ಆಗಿ ನಿಂತಿರುವಂತಹ ಕೆಲಸ, ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲದು ಈ ಈ ಕ್ಷಣದಿಂದ ಅಂದರೆ ಈ ಕಾರ್ತಿಕ ಮಾಸ, ಈ ದಿನ, ಈ ಕಾರ್ತಿಕ ಮಾಸದಿಂದ ನಿಮಗೆ ನಿಮ್ಮ ಲೈಫ್ ನೀವು ಅಂದ್ಕೊಂಡು ಯಾ ಏನೆಲ್ಲ ಅಂದ್ಕೊಂಡಿದ್ರಿ, ನಾನು ಇದೇ ಕೆಲಸ ಈಗ ಮಾಡಿ ಮುಗಿಸ್ಬೇಕು, ನಾನು ಯಾವ ಕೆಲಸ ಅಂದ್ಕೊಂಡೀನಿ ಅದು ಆಗಲೇಬೇಕು ಅಂತ ಹೇಳಿ ನೀವು ಏನಾರು ಯೋಚನೆ ಮಾಡ್ತಾಯಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ನಿಮಗೆ ಸಕ್ಸಸ್ಸನ್ನು ತರುತ್ತೆ. ನೀವು ಯಾವ ಗುರಿ ಕಡೆ ಹೋಗ್ತಾ ಇದ್ದೀರಾ ಆ ಗುರಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ಕೊಡುತ್ತೆ. ನೀವು ಆಲ್ರೆಡಿ ಎಲ್ಲದನ್ನೂ ಸ್ಟೆಬಲ್ ಆಗಿ ನಿಂತು ನಿಮ್ಮ ಗುರಿಗಳ ಕಡೆ ಗಮನ ಕೊಡ್ತಾ ಇದ್ದೀರಾ ಅಂತ ಅಂದರೆ ಅದು ನಿಮ್ಮ ಜೀವನವನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗುವಂತಹ.
ಸ್ಟೇಜಲ್ಲಿ ನೀವು ನಿಂತಿದ್ದೀರಾ. ನೀವು ಏನಪ್ಪ ಯೋಚನೆ ಮಾಡೋದು ರೀತಿ ಪಾಸಿಟಿವ್ ಆಗಿರಬೇಕು. ಸಲಹೆ ತಗೊಳ್ಳುವಂಥವ್ರು ಯಾರು ಯಾವ ರೀತಿ ನಿಮಗೆ ಸಲಹೆ ಕೊಡ್ತಾ ಇದ್ದಾರೆ ಅದನ್ನು ಕ್ಲಿಯರಾಗಿ ನೀವು ಅದನ್ನ ನೋಡ್ಕೋಬೇಕು. ಇದು ಸರಿನಾ, ಇದು ತಪ್ಪ, ಆ ರೀತಿ ನಿಮ್ಮ ಜೀವನದಲ್ಲಿ ಒಳ್ಳೆ ಲೈಫ್, ಒಳ್ಳೆ ಟೈಮ್ ಬಂದಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಹೇಳಿದ ಹಾಗೆ ನಿಮಗೆ ಜಡ್ಜ್ಮೆಂಟ್ ವಂಡರ್ಫುಲ್. ಏಕೆಂದರೆ ನೀವು ಜಡ್ಜ್ಮೆಂಟ್ ಅಂತ ಬಂತು ಅಂದರೆ ನಿಮಗೆ ನಿಮಗೆ ಸಿಗಬೇಕಾಗಿರುವುದು, ನಿಮಗೆ ಏನು ಸಿಗಬೇಕಾಗಿದೆ ಅದು ನಿಮಗೆ ಸಿಗ್ತಾ ಇದೆ. ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರೋದು ಎಲ್ಲ ಸಿಗ್ತಾ ಇದೆ. ಅಂದರೆ ನಿಮ್ಮ ಮನಸ್ಸು ಎಷ್ಟು ಪ್ಯೂರ್ ಆಗಿದೆ ಅಂದರೆ ಯಾವ ಸತ್ಯನೂ ಯಾವ ಸುಳ್ಳು ನಿಮ್ಮ ಮನಸ್ಸಲ್ಲಿಲ್ಲ. ಎಲ್ಲನೂ ಓಪನ್ ಆಗಿ ನೀವು ಎಲ್ಲರ ಹತ್ರನೂ ಹೇಳ್ಕೊತಾ ಇದ್ದೀರಾ. ನನ್ನ ಲೈಫ್ ಈ ರೀತಿ ಇದೆ, ನಾನು ಇಷ್ಟೇ ಸಕ್ಸಸ್ ಪಡಿತೇನೆ, ನನ್ನ ಜೀವನದಲ್ಲಿ ಎಲ್ಲನೂ ನಾನು ಪಡಿತಾ ಇದ್ದೀನಿ, ನನಗೆ ಯೂನಿವರ್ಸ್ ಇದನ್ನೇ ಕೊಟ್ಟಿದ್ದಾರೆ, ನನ್ನ ನನ್ನ ಲೈಫ್ ತುಂಬ ಚೆನ್ನಾಗಿದೆ, ನನ್ನ ಜೀವನದಲ್ಲಿ ನಾನು ಏನು ಬೇಕು ಅಂದ್ಕೊಂಡಿದ್ದೆ ಅದನ್ನೆಲ್ಲ ನನಗೆ ಯೂನಿವರ್ಸ್ ನನಗೆ ಕೊಟ್ಟಿದ್ದಾರೆ. ಇಲ್ಲಿ ಎಂಡ್ ಅಂದರೆ ನಿಮ್ಮ ಸಕ್ಸಸ್ಗೆ ಜಡ್ಜ್ಮೆಂಟ್ ಅನ್ನುವಂತಹ ಸತ್ಯ, ಅಂದರೆ ನಿಮಗೆ ನ್ಯಾಯ ಸಿಗಬೇಕಾಗಿರುವಂತಹ ಟೈಮ್. ಅಂದರೆ ನೀವು ಏನು ಬೇಕು ಇಷ್ಟು ದಿನ ಅಂದ್ಕೊಂಡಿದ್ರೆ ಅದಕ್ಕೆ ಸಕ್ಸಸ್ ಅನ್ನೋದು ನಿಮಗೆ ಸಿಗ್ತಾ ಇದೆ, ನಿಮಗೆ ನ್ಯಾಯ ಸಿಗ್ತಾ ಇದೆ. ನೀವು ಯಾವುದು ನನಗೆ ಆಗಲ್ಲ ಅಂದ್ಕೊಂಡಿದ್ರಿ, ನಿಮಗೆ ಅದು ಆಗ್ತಾ ಇರಲಿಲ್ಲ, ಅದೆಲ್ಲದಕ್ಕೂ ಯೂನಿವರ್ಸ್ ಮತ್ತು ನೀವು ನಂಬಿರುವಂತಹ ದೇವರು ಅಂದರೆ ನಿಮ್ಮ ಗಾರ್ಡಿಯನ್ ಏಂಜಲ್ಸ್, ಆಮೇಲೆ ನಿಮ್ಮ ಮನಸ್ಸಿಗೆ ಯಾವ ಕೆಲಸ ನಿಂತಿತ್ತು ಅದಕ್ಕೆ ನೀವು ಅಂದ್ಕೊಂಡಿರುವಂತಹ ಪ್ರತಿಫಲ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿ ನೀವು ನಂಬಿರುವಂತಹ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನಿಮಗೆ ನೀವು ಅಂದುಕೊಂಡಕ್ಕಿಂತ ಹೆಚ್ಚಾಗಿ ಯೂನಿವರ್ಸ್ ನಿಮಗೆ ಕೊಡ್ತಾ ಇದೆ, ನೀವು ಅದನ್ನು ತಗೊಳ್ಳೋದಕ್ಕೆ ರೆಡಿಯಾಗಿರಿ ಅಂತ ಹೇಳಿ ಸಾರಿ ಸಾರಿ ಹೇಳ್ತಾ ಇದೆ. ನಿಮಗೆ ಏನು ಬೇಕು ಅದನ್ನು ಸಾರಿ ಸಾರಿ ಹೇಳ್ತಾ ಇದೆ. ನಿಮ್ಮ ಮನಸ್ಸು ಎಷ್ಟು ಹಾರ್ಟ್ ಪ್ಯೂರ್ ಆಗಿದೆ ಅಂದರೆ ನೀವು ಯಾವುದನ್ನು ಮುಚ್ಚಿಟ್ಟುಕೊಳ್ಳದಂತೆ ನೀವು ಯಾವ ರೀತಿ ನನಗೆ ಬೇಕು, ಹೇಗಿರಬೇಕು ನಮ್ಮ ಜೀವನ, ನಮ್ಮ ಲೈಫ್ ಯಾವ ರೀತಿ ಇರಬೇಕು, ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗ್ತಾ ಇದೆ ಅಂತ ಹೇಳಿ ನೀವು ದೇವರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಾ. ದೇವರಲ್ಲಿ ಹೇಳ್ಕೊತಾ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫನ್ನು ನೀವು ತುಂಬಾ ಖುಷಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದೀರಾ. ಇಲ್ಲಿ ಸಹಿತ ಅದೇ ನಾನು ನೀವು ಅಂದ್ಕೊಂಡಂಗೆ ಇಲ್ಲಿ ಜಡ್ಜ್ಮೆಂಟ್ ಸಿಕ್ಕ ಹಾಗೆ ನಿಮಗೆ ನಿಮ್ಮ ಜೀವನದಲ್ಲಿ ಸಕ್ಸಸ್, ನೀವು ಯಾವ ಕೆಲಸ ಆಗಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿಟ್ಟಿದ್ರು ಅದು ಎಕ್ಸಿಕ್ಯೂಟ್ ಮಾಡಿ ನಿಮ್ಮ ಲೈಫಿಗೆ ಅದು ಸಕ್ಸಸ್ ಅನ್ನೋಂಥ ತರ ತಂದು ಕೊಡ್ತಾ ಇದೆ. ಅಂದರೆ ನೀವು ಆ ಸಕ್ಸಸ್ಸಿಗೋಸ್ಕರ ಕಾಯ್ತಾ ಇದ್ದೀರಾ, ಆ ಸಕ್ಸಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನೀವು ಯಾವ ರೀತಿ ನಿಮಗೆ ಬೇಕು ಅಂತ ಹೇಳಿ ನೀವು ಬಯಸಿದ್ರು ಅದೇ ರೀತಿ ನಿಮ್ಮ ಸಕ್ಸಸ್ ನಿಮ್ಮ ಜೊತೆ ಇದೆ. ಇಲ್ಲಿ ಗುರುಗಳ ಆಶೀರ್ವಾದ ಇದೆ. ಯಾಕೆಂದರೆ ಇಲ್ಲಿ ಮೂರನೇ ಕಾರ್ಡ್ ಬಂದಿದೆ. ಮೂರನೇ ಕಾರ್ಡ್ ಅಂದರೆ ನೀವು ನಂಬಿರುವಂತಹ ಗುರುಗಳು ಯಾರಾದರೂ ಇದ್ದರು ಅಂದರೆ ನಿಮ್ಮ ತಾಯಿಯಾಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ಅಥವಾ ನೀವು ನಂಬಿರುವಂಥ ಗುರುದೇವಗಳಾಗಿರ್ಬೋದು, ರಾಘವೇಂದ್ರ, ಸಾಯಿಬಾಬಾ, ಯಾರೇ ಆಗಲಿ, ನಿಮ್ಮ ಜೀವನದಲ್ಲಿ ನೀವು ಇಂಥ ಗುರು ಅಂತ ನೀವು ಯಾರನ್ನು ಅಂದ್ಕೊಂಡಿರೋ ಅವರು ನಿಮಗೆ ಸಪೋರ್ಟ್ ಮಾಡಲು ನಿಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ಇವತ್ತಿನ ಕಾರ್ಡ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you, thank you, thank you so much.